ಜನರು ಷರ್ಟ್, ಟಿ ಷರ್ಟ್, ಜೆರ್ಸಿ ಇತ್ಯಾದಿ ಉಡುಪುಗಳನ್ನು ತೊಟ್ಕೊಳ್ತಾನೆ ಇರ್ತಾರೆ. ಈ ಉಡುಪುಗಳಲ್ಲಿ ನವನಾವೀನ್ಯತೆ ಪ್ರತಿನಿತ್ಯವೂ ಸೇರ್ಪಡೆ ಆಗ್ತಾನೇ ಇದೆ. ಆಕರ್ಷಣೆ ಮತ್ತು ಸೊಬಗನ್ನು ಹೆಚ್ಚಿಸ್ಕೊಳ್ತಾನೆ ಹೋಗ್ತಾ ಇದೆ. ನಾವೀಗ ಈ ಜೆರ್ಸಿ ಅಂದರೆ ಏನು ಅನ್ನುವುದನ್ನು ನೋಡೋದಾದರೆ, ಈ ಜೆರ್ಸಿ ಅನ್ನುವಂಥದ್ದು ಇಂಗ್ಲೆಂಡ್ನ ಒಂದು ದ್ವೀಪದ ಹೆಸರು. ಇಂಗ್ಲೆಂಡ್ನ ಇಂಗ್ಲೀಷ್ ಕಡಲ್ಗಾಲುವೆಯ ಒಂದು ದ್ವೀಪ ಜೆರ್ಸಿ. ಜೆರ್ಸಿ ದ್ವೀಪದಲ್ಲಿನ ಮೀನುಗಾರರು ಚಳಿಯನ್ನು ತಡೆಯೋದಕ್ಕಾಗಿ ಒಂದು ರೀತಿಯ ಉಡುಪನ್ನು ಧರಿಸ್ತಾ ಇದ್ದರು. ಆ ಸ್ವೆಟರ್ ರೀತಿಯಂಥದ್ದೇ ನಂತರದಲ್ಲಿ ಆ ದ್ವೀಪದ ಹೆಸರೇ ಆಗಿರುವಂತಹ ಜೆರ್ಸಿ ಅನ್ನುವ ಹೆಸರಿನಿಂದ ಜನಪ್ರಿಯತೆಯನ್ನು ಪಡೆದುಕೊಳ್ತು. ಇದು ಆಗಿದ್ದು ಹದಿನೆಂಟನೇ ಶತಮಾನದಲ್ಲಿ. ಅಂದರೆ ಹದಿನೆಂಟನೇ ಶತಮಾನದಲ್ಲಿಯೇ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಜೆರ್ಸಿ ಅನ್ನುವಂಥದ್ದು ಬಂತು. ಇದು ಆನಂತರದಲ್ಲಿ ಹಗುರತನ ಮತ್ತು ಸರಳತನದಿಂದಾಗಿ ಅತಿ ಹೆಚ್ಚು ವಿಶ್ವಮಾನ್ಯತೆಯನ್ನು ಪಡಿತಾ ಹೋಯಿತು. ಸಾವಿರದ ಎಂಟುನೂರ ನಲವತ್ತರಲ್ಲಿ ಅಥ್ಲೆಟಿಕ್ಸ್ ಕ್ರೀಡೆಯಲ್ಲಿ ಇದು ಒಂದು ಉಡುಪಾಗಿ ಸೇರ್ಪಡೆ ಆಯಿತು. ಈಗ ಜೆರ್ಸಿ ಅನ್ನುವಂಥದ್ದು ಕ್ರೀಡೆಗಳಲ್ಲಿ ಸಾಮಾನ್ಯವಾಗಿ ಆಟಗಾರರ ತಂಡ ತೊಡುವಂತಹ ಒಂದು ಸಮವಸ್ತ್ರದ ರೀತಿಯಲ್ಲಿ ಬಳಕೆಯಲ್ಲಿ ಇದೆ. ಜೆರ್ಸಿ ಮತ್ತು ಟಿ ಶರ್ಟ್ಗೂ ವ್ಯತ್ಯಾಸ ಇದೆ. ಅದು ಕುತ್ತಿಗೆ ಶೈಲಿ, ತೋಳುಗಳ ಶೈಲಿ ಅನ್ನು ಕೂಡ ಒಳಗೊಂಡಿದೆ. ಹಾಗೆ ಬಟನ್ಗಳು ಇರ್ತದೋ ಇರಲ್ವೋ ಅನ್ನುವುದರ ಮೇಲೂ ಅದು ಜೆರ್ಸಿಯ ಅಥವಾ ಟಿ ಶರ್ಟಾ ಅನ್ನೋದು ನಿರ್ಧಾರ ಆಗುತ್ತೆ. ಅಂದರೆ ಜೆರ್ಸಿ ಮತ್ತು ಟಿ ಶರ್ಟ್ ನಡುವೆ ವಿಭಿನ್ನತೆ ಇದ್ದೇ ಇರ್ತದೆ. ಈಗ ಟಿ ಶರ್ಟ್ ವಿಚಾರವನ್ನು ನೋಡೋದಾದರೆ, ಇದು ಹತ್ತೊಂಬತ್ತನೇ ಶತಮಾನದಲ್ಲಿ ಆವಿಷ್ಕಾರಗೊಂಡಂಥದ್ದು. ಇದಾಗಿದ್ದು ಅಮೆರಿಕದಲ್ಲಿ. ದಿನನಿತ್ಯ ತೊಡುವುದಕ್ಕಾಗಿ ಸರಳವಾಗಿರ್ತದೆ, ಸುಲಭವಾಗಿರ್ತದೆ ಅನ್ನುವ ಕಾರಣಕ್ಕಾಗಿ ಈ ಟಿ ಶರ್ಟ್ ಬಂತು. ಅಂದಾಗೆ ಒಳ ಉಡುಪಾಗಿ ಇದ್ದಂತಹ, ಅಂದರೆ ಷರ್ಟು ಮತ್ತು ಒಳ ಉಡುಪಿನ ರೀತಿಯಲ್ಲಿ ಒಂದೇ ಪೀಸ್ನಲ್ಲಿ ತಯಾರಾಗುತ್ತಿದ್ದ ಉಡುಪನ್ನು ಕಾಲಕ್ರಮೇಣದಲ್ಲಿ ಎರಡು ಭಾಗವನ್ನಾಗಿ ಮಾಡಲಾಗುತ್ತೆ. ಅಂದರೆ ಒಂದು ಭಾಗ ಚಡ್ಡಿ ಅಥವಾ ನಿಕ್ಕರ್ ರೀತಿ ಆದರೆ ಮೇಲ್ಭಾಗ ಟಿ ಶರ್ಟ್ ಅಂತ ಕಾಣಿಸ್ಕೊಳ್ತದೆ. ಇದು ಆಗಿದ್ದು ಹತ್ತೊಂಬತ್ತನೇ ಶತಮಾನದಲ್ಲಿ. ಇದರ ಕುತ್ತಿಗೆ ಇರುವಂತಹ ಶೈಲಿ, ತೋಳುಗಳ ಶೈಲಿ ವಿಭಿನ್ನತೆಯನ್ನು ಹೊಂದಿದ್ದು, ಇದು ಕಾಟನ್ ಅಥವಾ ಕಾಟನ್ ಬ್ಲೆಂಡ್ನಿಂದ ತಯಾರಾಗುವಂತಹ ಒಂದು ಉಡುಪು ಆಗಿತ್ತು. ಆ ನಂತರದಲ್ಲಿ ಅಮೆರಿಕದ ನೌಕಾಪಡೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಇದನ್ನು ನೌಕಾಪಡೆಯ ಸಮವಸ್ತ್ರವನ್ನಾಗಿ ಪರಿಚಯ ಮಾಡಿತು.
ಇದು ಆ ನಂತರದಲ್ಲಿ ಬೇರೆ ಬೇರೆ ಮಜಲುಗಳನ್ನು ಕಂಡು ಬೇರೆ ಬೇರೆ ವಿನ್ಯಾಸವನ್ನು ಒಳಗೊಳ್ತಾ ಇವತ್ತು ಜಗತ್ತಿನಾದ್ಯಂತ ಅತಿ ಜನಪ್ರಿಯತೆಯನ್ನು ಗಳಿಸ್ಕೊಂಡಿದೆ. ಹಾಗೆ ಷರ್ಟ್ ಅಂತ ನಾವೇನು ಹೇಳ್ತೀವೋ ಇದು ಹದಿನಾರನೇ ಶತಮಾನದ್ದು. ಪೂರ್ವ ಮೂರು ಸಾವಿರ ವರ್ಷಗಳ ಹಿಂದಿನ ಇತಿಹಾಸ ಇರುವಂತಹ, ಅಂದರೆ ಈಜಿಪ್ಟ್ ನಾಗರಿಕತೆಯಲ್ಲೇ ಈ ಷರ್ಟ್ ಅನ್ನೋದು ಇತ್ತು ಅನ್ನೋದು ಗೊತ್ತಾಗಿದೆ. ಆ ಶರ್ಟನ್ನು ಸಂಶೋಧನೆ ಮಾಡಿ ಇವತ್ತು ಕೂಡ ಮ್ಯೂಸಿಯಂನಲ್ಲಿ ಇಡಲಾಗಿದೆ. ಆ ಶರ್ಟ್ಗೆ ಟೆರ್ಕಾನ್ ಡ್ರೆಸ್ ಟೆರ್ಕಾನ್ ಡ್ರೆಸ್ ಅಂತ ಕರೆಯಲಾಗುತ್ತೆ. ಅದು ಕೈರೋದಲ್ಲಿ ಸಿಕ್ಕಿರುವಂಥದ್ದು. ಈಜಿಪ್ಟ್ ಸಂಸ್ಕೃತಿಯಲ್ಲೇ ಇದ್ದಂತಹ ಆ ಶರ್ಟನ್ನು ಕೈಯಿಂದ ಮಾಡಿದ ಲಿನೆನ್ನಿಂದ ಮಾಡಲಾಗಿತ್ತು. ಹಾಗೆಯೇ ವಿಶಿಷ್ಟ ರೀತಿಯ ಒಂದು ಮರದಿಂದ ಅದನ್ನು ಬಳಸಿ ಮಾಡಲಾಗಿತ್ತು ಅನ್ನುವಂಥದ್ದನ್ನು ಕೂಡ ಸಂಶೋಧಕರು ಪತ್ತೆ ಮಾಡಿದ್ದಾರೆ. ಆ ಪ್ರಾಚೀನ ಕಾಲದ ಶರ್ಟನ್ನು ಅಥವಾ ಅಂಗಿಯನ್ನು ಇವತ್ತಿಗೂ ಕೂಡ ಮ್ಯೂಸಿಯಂನಲ್ಲಿ ಸಂರಕ್ಷಣೆ ಮಾಡಿ ಇಡಲಾಗಿದೆ. ಇನ್ನು ಈ ಅಂಗಿಗೆ ಬಳಸುವಂತಹ ಗುಂಡಿ ಅಥವಾ ಬಟನ್ ಅಂತ ಏನಿದೆಯೋ ಅದು ಆವಿಷ್ಕಾರ ಆಗಿದ್ದು ಅಥವಾ ಅದು ಇದ್ದಿದ್ದು ಇಂಡಸ್ ವ್ಯಾಲಿ ನಾಗರಿಕತೆಯ ಸಂದರ್ಭದಲ್ಲೇ, ಅಂದರೆ ಮೊಹೆಂಜೊದಾರೋ ನಾಗರಿಕತೆಯ ಸಂದರ್ಭದಲ್ಲೇ ಈ ಗುಂಡಿಗಳು ಅಥವಾ ಬಟನ್ಗಳು ಇದ್ದುವು. ಅದನ್ನು ಸಮುದ್ರದ ಚಿಪ್ಪುಗಳಿಂದ ಮಾಡಲಾಗ್ತಾ ಇತ್ತು ಅನ್ನೋದು ಕೂಡ ಗೊತ್ತಾಗಿದೆ. ಆಗಿನ ಕಾಲದಲ್ಲಿ ಆ ಚಿಪ್ಪಿನ ಗುಂಡಿಗಳನ್ನು ಶ್ರೀಮಂತಿಕೆಯ ತೋರ್ಪಡೆಗಾಗಿ ಸಂಗ್ರಹಿಸಿ ಆಭರಣವನ್ನಾಗಿ ಬಳಸಲಾಗ್ತಿತ್ತು ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಅಂದರೆ ಆ ಚಿಪ್ಪಿನ ಬಟನ್ಗಳು ಹೊಂದಿದ್ದಷ್ಟು ಅವರ ಶ್ರೀಮಂತಿಕೆ, ಗೌರವ, ಪ್ರತಿಷ್ಠೆಯನ್ನು ಹೆಚ್ಚು ಮಾಡ್ತಾಯಿದ್ವು. ಹಾಗಾಗಿ ಆ ಚಿಪ್ಪುಗಳ ಮೇಲೆ ಕೆತ್ತನೆಯನ್ನು ಮಾಡುವಂಥದ್ದು ಕೂಡ ಆಗಲೇ ಇತ್ತು. ಅಂದರೆ ಮೊಹೆಂಜೊದಾರೋ ನಾಗರಿಕತೆಯ ಅವಧಿನಲ್ಲೇ ಗುಂಡಿ ಇತ್ತು. ಕಾಲ ಕಳೆದಂತೆ, ಅಂದರೆ ಹದಿಮೂರನೇ ಶತಮಾನದ ವೇಳೆಗೆ ಈ ಗುಂಡಿಯ ತಯಾರಿಕೆ ಅಥವಾ ಈ ಗುಂಡಿಯ ಶೈಲಿಯಲ್ಲಿ ನಾಗರಿಕತೆಗಳು ಹುಟ್ಕೊಳ್ತಾ ಹೋಯಿತು. ಹದಿನೆಂಟು ಹತ್ತೊಂಬತ್ತನೇ ಶತಮಾನದ ಕೈಗಾರಿಕಾ ಕ್ರಾಂತಿಯ ವೇಳೆಗೆ ಶರ್ಟಿಗೆ ಹಾಕುವಂತಹ ಗುಂಡಿಗಳು ಹೊಸ ಹೊಸ ರೀತಿಯಲ್ಲಿ ಬರಲಾರಂಭಿಸಿದವು. ಬೇರೆ ಬೇರೆ ಪದಾರ್ಥಗಳನ್ನು ಬಳಸಿ ಬೇರೆ ಬೇರೆ ರೀತಿಯ ಆಕರ್ಷಣೆಯನ್ನು ಹೊಂದಿದಂತಹ ಬಟನ್ಗಳು ಅಂದರೆ ಗುಂಡಿಗಳು ತಯಾರಾದವು. ಅದನ್ನು ಶರ್ಟ್ಗೆ ಬಳಸುವಂಥದ್ದು ರೂಢಿಗೆ ಬಂತು.
ಹಾಗೆಯೇ ಹೆಂಗಸರ ಮತ್ತು ಗಂಡಸರ ಷರ್ಟ್ನಲ್ಲಿ ಅನೇಕ ವ್ಯತ್ಯಾಸಗಳು ಇರ್ತವೆ. ಅದರಲ್ಲಿ ಪ್ರಮುಖವಾಗಿ ಏನಪ್ಪ ಅಂತಂದರೆ, ಹೆಂಗಸರು ಅಥವಾ ಮಹಿಳೆಯರು ಹಾಕಿಕೊಳ್ಳುವಂಥ ಷರ್ಟ್ನ ಗುಂಡಿಗಳು ಎಡಭಾಗದಲ್ಲಿರ್ತವೆ. ಅದಕ್ಕೆ ಅದನ್ನು ಹಾಕುವಂತಹ ತೂತು ಬಲಭಾಗದಲ್ಲಿ ಇರ್ತದೆ. ಇದಕ್ಕೆ ತಿರುವು ಮುರುವು ಗಂಡಸರ ಷರ್ಟ್ನಲ್ಲಿ ಇರ್ತದೆ. ಹಾಗೆಯೇ ಹೆಂಗಸರ ಮತ್ತು ಗಂಡಸರ ಷರ್ಟ್ನ ವಿನ್ಯಾಸ, ತೋಳುಗಳು, ಚೆಸ್ಟ್, ಹಿಪ್ ಇದರಲ್ಲೂ ಕೂಡ ಭಾರಿ ವ್ಯತ್ಯಾಸಗಳು ಇರ್ತವೆ. ಗಂಡಸರ ಮತ್ತು ಹೆಂಗಸರ ಷರ್ಟ್ ಒಂದೇ ರೀತಿ ಇರೋದಿಲ್ಲ. ಅದರ ವಿನ್ಯಾಸದಲ್ಲಿ ಬೇರೆ ಬೇರೆ ರೀತಿಯವು ಇರ್ತವೆ ಅನ್ನೋದನ್ನು ಕೂಡ ನಾವು ಕಾಣ್ಬೋದಾಗಿದೆ. ಇಷ್ಟು ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.